ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, 2025ರ ಜುಲೈ ತಿಂಗಳಿನ ಮೀನರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಮೀನರಾಶಿಗೆ ಲಕ್ಕಿ ಡೇಟ್ಸ್ಗಳು 4, 5, 6, 13, 14, 23, 24. ಉತ್ತಮ ದಿನಾಂಕಗಳು 4ನೇ ತಾರೀಕು, 5, 6ನೇ ತಾರೀಕು, 13, 14, 23 ಮತ್ತು 24ನೇ ತಾರೀಕು ಮೀನರಾಶಿಯವರಿಗೆ ಲಕ್ಕಿಯೆಸ್ಟ್ ಡೇಟ್ಸ್. ಈ ತಿಂಗಳಲ್ಲಿ ಈ ಲಕ್ಕಿ ಡೇಟ್ಸು ನಿಮಗೆ ಅತ್ಯಂತ ಹೆಚ್ಚು ಶುಭ ಫಲವನ್ನು ತಂದುಕೊಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಾಗಾದರೆ ಕೇರ್ಫುಲ್ ಆಗಿರಬೇಕಾಗಿರ್ತಕ್ಕಂತಹ ದಿನಾಂಕಗಳು ಯಾವ್ಯಾವುದು ಅಂತ ಕೇಳಿದ್ರೆ, ಜಾಗ್ರತೆಯಿಂದ ಇರಬೇಕಾದಂತಹ ದಿನಾಂಕಗಳು 10, 11, 15, 16, 17, 20, 21. ಇದು ಜಾಗರೂಕತೆಯಿಂದ ಇರಬೇಕಾದಂತಹ ದಿನಾಂಕಗಳು. ಪೂರ್ವಾಭಾದ್ರ ನಕ್ಷತ್ರದ 4ನೇ ಚರಣ, ಉತ್ತರಾಭಾದ್ರ ಹಾಗೂ ರೇವತಿ ನಕ್ಷತ್ರಕ್ಕೆ ಮೀನರಾಶಿ ಬರುತ್ತೆ. ಮೀನರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಗುರು. ನೋಡಿ, ಮೀನರಾಶಿಯ ಲಕ್ಷಣ ಏನು ಹೇಳುತ್ತೆ? ಮೀನರಾಶಿಯವರು ತುಂಬಾ ಕ್ಷಮಾಗುಣವನ್ನು ಹೊಂದಿರ್ತಾರೆ. ಮೀನರಾಶಿಯವರಿಗೆ ಆಸೆ ಆಕಾಂಕ್ಷೆಗಳು ಕಡಿಮೆ. ಕೆಲವೊಂದು ಕಡೆ ಉಲ್ಲೇಖ ಇದ್ದಾವೆ, ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಮಾನವರಿಗೆ ಭೂಮಿಯ ಮೇಲೆ ಇದು ಕೊನೆಯ ಜನ್ಮ, ಮಾನವನಾಗಿ ಇದು ಕೊನೆಯ ಜನ್ಮ ಅನ್ನೋದಾಗಿ ಹೇಳುತ್ತೆ. ಅಂದ್ರೆ ನರಜನ್ಮ ಅನ್ನುವಂಥದ್ದು, ಅಂದ್ರೆ ಮನುಷ್ಯ ಜನ್ಮ ಅನ್ನುವಂಥದ್ದಿದ್ರೆ ಮನುಷ್ಯನಿಗೆ 7 ಜನ್ಮಗಳಿರುತ್ತಂತೆ. ಅದರಲ್ಲಿ ಮೀನರಾಶಿಯಲ್ಲಿ ಹುಟ್ಟಿದ್ರೆ ಅವರಿಗೆ ಇದೇ ಕೊನೆಯ ಜನ್ಮ ಅನ್ನೋದಾಗಿ ಕೆಲವೊಂದು ಪುರಾಣ ಇತಿಹಾಸಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಂತ ಅದ್ರ ಬಗ್ಗೆ ಯೋಚನೆಯನ್ನು ಮಾಡುವಂಥದ್ದು ಬೇಡ, ನಮಗೆ ಪುನಃ ಜನ್ಮ ಇದೆಯೋ ಇಲ್ವೋ ಅನ್ನುವಂಥದ್ದನ್ನ. ಈ ಜನ್ಮ ಇದ್ದಾಗ, ಅಂದ್ರೆ ಈಗ ಸಿಕ್ಕಿರ್ತಕ್ಕಂತಹ ನರಜನ್ಮವನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಅದಕ್ಕೆ ದಾಸರ ವಚನದಲ್ಲಿ ಬರುತ್ತೆ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ ಅನ್ನೋದಾಗಿ ಇರುತ್ತೆ ಹೇಳುತ್ತಾರೆ. ಅಂದ್ರೆ ನಮಗೆ ಬುದ್ಧಿ ಜ್ಞಾನ ಎಲ್ಲವೂ ಇದೆ, ಸದ್ಗತಿಯನ್ನ ಪ್ರಾಪ್ತ ಮಾಡಿಕೊಳ್ಳೋದಕ್ಕೆ ಕೃಷ್ಣಾಯನ ಬಾರದೆ ಅನ್ನುವಂಥದ್ದಾಗಿ. ಅಂದ್ರೆ ಈಗ ಮೀನರಾಶಿಯವರಿಗೆ ಅದು ವಿಶೇಷವಾದಂತಹ ಅರ್ಥ ಕೊಡುತ್ತೆ. ಈ ಎಲ್ಲ ಮೋಕ್ಷ ಸದ್ಗತಿಗಳನ್ನು ಬಯಸುವಂತಹ ರಾಶಿ ಮೀನರಾಶಿ. ಬೇರೆಯವ್ರ ಮೇಲೆ ಅಸೂಯೆ ಪಡಲ್ಲ, ಬೇರೆಯವ್ರನ್ನ ಅಪಹಾಸ್ಯ ಮಾಡಲ್ಲ, ಯಾವುದೇ ರೀತಿಯಾದಂತಹ ಕೆಟ್ಟ ಕೆಟ್ಟ ಯೋಚನೆಗಳು ಮೀನರಾಶಿಯವರಿಗೆ ಕಂಪ್ಯಾರಿಟಿವ್ಲಿ ಕಡಿಮೆ ಬರುತ್ತೆ. ಯಾಕೆಂತಂದ್ರೆ ಹೋಗ್ಲಿ ಬಿಡು, ಫರ್ಗಿವ್ನೆಸ್ ಅಂತ ಹೇಳ್ತೀವಲ್ವಾ, ಆ ರೀತಿಯಾದಂತಹ ಕ್ಷಮಾಗುಣಗಳನ್ನ ಅಥವಾ ಬಿಟ್ಟು ಬಿಡುವಿಕೆಯನ್ನ ತುಂಬಾ ಹೆಚ್ಚು ಅಳವಡಿಕೆ ಮಾಡ್ಕೊಂಡಿರ್ತಾರೆ, ಅಥವಾ ಅವರಲ್ಲಿ ಅದು ಆ ಗುಣ ಇರುತ್ತೆ ಅನ್ನುವಂಥದ್ದನ್ನ ಶಾಸ್ತ್ರ ಹೇಳ್ತಾ ಹೋಗುತ್ತೆ. ಹಾಗಾಗಿ ತುಂಬಾ ಯೋಚನೆಯನ್ನು ಮಾಡುವಂಥದ್ದು ಬೇಡ ಫಿಲಾಸಫಿಯ ಬಗ್ಗೆ. ಮೀನರಾಶಿಯವರು ಟುವರ್ಡ್ಸ್ ಮೋಕ್ಷ, ದಾನ, ಧರ್ಮ, ದೇವತಾರಾಧನೆ, ತಪಸ್ಸು, ಸಾಧನೆ, ಈ ರೀತಿಯಾಗಿರ್ತಕ್ಕಂತಹ ಯೋಜನೆಗಳಲ್ಲಿ ಹೆಚ್ಚು ನಿಮ್ಮನ್ನ ತೊಡಗಿಸಿಕೊಳ್ತೀರಿ ಅನ್ನುವಂಥದ್ದು ಒಟ್ಟಾರೆಯಾಗಿದ್ರೆ ಸಾರಾಂಶ. ಹಾಗಾದ್ರೆ ಮೀನರಾಶಿಗೆ ಜುಲೈ ತಿಂಗಳಿನಲ್ಲಿ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. 11 ಮತ್ತು 12ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಪರಮಾತ್ಮ 1ನೇ ಮನೆಯಲ್ಲಿದ್ದಾನೆ. ಅಂದ್ರೆ ನಿಮ್ಮ ರಾಶಿಯಲ್ಲಿಯೇ ಶನಿ ಪರಮಾತ್ಮ ಇದ್ದಾನೆ. ಸಾಡೆ ಸಾತ್ ನಡೀತಾ ಇದೆ ನಿಮಗೆ. ಜನ್ಮಸ್ಥ ಶನಿ, ಏನು ಸಾಧ್ಯತೆಗಳಿದ್ದಾವೆ? ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂತಹ ಸಾಧ್ಯತೆಗಳು. ಸಾಡೆ ಸಾತಲ್ಲಿ ನಾನು ತುಂಬಾ ಕಷ್ಟಪಟ್ಬಿಟ್ಟೆ ಗುರುಗಳೇ, ನಾನು ಮಾಡ್ತಾ ಇರುವಂತಹ ವ್ಯವಹಾರದಲ್ಲಿ ಏನೋ ಲಾಸ್ ಆಗೋಯ್ತು, ಉದ್ಯೋಗ ಕಳ್ಕೊಂಡೆ, ಅಥವಾ ನನ್ನ ವೈಯಕ್ತಿಕ ಜೀವನದಲ್ಲಿ ಏನೋ ಅಲ್ಲೋಲ ಕಲ್ಲೋಲವಾಗೋಯ್ತು, ಏರ್ಪೇರಾಗೋಯ್ತು, ಈ ರೀತಿಯಾದಂತಹ ಮಾತುಗಳು ಮೀನರಾಶಿಯವರಿಗೆ ಜಾಸ್ತಿ ಬರುತ್ತೆ. ಇದಕ್ಕೆ ಕಾರಣ ಶನಿ ಪರಮಾತ್ಮ. ಶನಿ ಪರಮಾತ್ಮನ ಆರಾಧನೆ ಮಾಡ್ಕೋಬೇಕು. ಅದರಲ್ಲೂ ಕೂಡ ವಿಶೇಷವಾಗಿ ಒಂದು 30ರಿಂದ 60 ವರ್ಷ ವಯಸ್ಸಿನವರು ಈ ಒಂದು ಜನ್ಮಸ್ಥ ಶನಿಯಲ್ಲಿ ಬಹಳ ಜಾಗರೂಕತೆಯನ್ನು ವಹಿಸಬೇಕಾಗತ್ತೆ. Because ನಿಮಗೆ ಇದು 7.5 ಸೆಕೆಂಡ್ ಟೈಮ್ ಬಂದಿರತಕ್ಕಂಥದ್ದು. ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳತಕ್ಕಂತಹ ಸಾಧ್ಯತೆಗಳು ಹೆಚ್ಚು. ಎಲ್ಲವೂ ಗೊತ್ತಿರುತ್ತೆ, ಆದರೂ ಏನೋ ಒಂದು ಡಿಸಿಷನ್ನಲ್ಲಿ ನೀವು ತಪ್ಪು ನಿರ್ಧಾರ ತೆಗೆದುಕೊಂಡು ತೊಂದರೆಗೆ ಸಿಕ್ಕಾಕೊಳ್ತಕ್ಕಂತಹ ಸಾಧ್ಯತೆಗಳು. ಉದಾಹರಣೆಗೆ ಯಾರಿಗೋ ಶ್ಯೂರಿಟಿ ಕೊಡಬಾರ್ದು ಅಂತ ಗೊತ್ತಿದೆ ನಿಮಗೆ, ಆದರೂ ಕೊಟ್ಟಿರ್ತೀರಿ. ಯಾರಿಗೋ ಧನ ಸಹಾಯ ಮಾಡಬಾರ್ದು ಅಂತ ಅಂದ್ಕೊಂಡಿರ್ತೀರಿ, ಆದರೂ ಕೊಟ್ಬಿಟ್ಟು ನೀವು ಆ ಹಣಕ್ಕೋಸ್ಕರ ಎದುರು ನೋಡುವಂತಹ ಪರಿಸ್ಥಿತಿ. ಈ ರೀತಿಯಾದಂತಹ ಉದಾಹರಣೆಗಳು ನಿಮ್ಮ ಜೀವನದಲ್ಲಿ ಹೆಚ್ಚು ನಡೆಯುತ್ತೆ. 3 ಮತ್ತು 8ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ತೃತೀಯದಲ್ಲಿದ್ದಾನೆ, ಅಂದರೆ ಮೂರನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿದ್ದಾನೆ. ಮೂರನೇ ಮನೆ ಅಧಿಪತಿಯೂ ಅವನೇನೆ ಮತ್ತು 8ನೇ ಮನೆ ಅಧಿಪತಿಯೂ ಅವನೇನೆ. ಅವನು ಸ್ವಕ್ಷೇತ್ರದಲ್ಲಿ ಮೂರನೇ ಮನೆಯಲ್ಲಿದ್ದಾನೆ. ಏನು ಫಲವನ್ನು ಕೊಡ್ತಾನೆ? ಧನಲಾಭವನ್ನು ಕೊಡ್ತಾನೆ. ಎಷ್ಟೇ ಹಣ ಖರ್ಚಾಗಲಿ ಅಥವಾ ನೀವು ಹಣವನ್ನು ವ್ಯರ್ಥ ಮಾಡಿದರೂ ಕೂಡ ಹಣ ಬರ್ತಾ ಇರುತ್ತೆ. ಖರ್ಚಾಗುವಂತಹ ಸಾಧ್ಯತೆಗಳು ಬೇರೆ, ಬಟ್ ಹಣ ಬರ್ತಾ ಇದೆಯಾ ಅಂತ ಕೇಳಿದ್ರೆ ಬರ್ತಾ ಇರುತ್ತೆ. ಹಾಗಾಗಿ ಇದನ್ನು ಕೇವಲ ಉಳಿಸಿಕೊಳ್ಳುವುದರ ಬಗ್ಗೆ ಮಾತ್ರ ಯೋಚನೆಯನ್ನು ಮಾಡಬೇಕು. ಅತ್ಯಂತ ಹೆಚ್ಚು ಶುಭ ಫಲ ಶುಕ್ರನಿಂದ ಪ್ರಾಪ್ತವಾಗುತ್ತೆ. ಧನಲಾಭ, ಆರ್ಥಿಕ ಅಭಿವೃದ್ಧಿ, ಹೂಡಿಕೆ ಮಾಡಿರ್ತಕ್ಕಂಥದ್ರಲ್ಲಿ ಲಾಭ ಬರುತ್ತೆ. ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ, ಹಾಕಿದಷ್ಟು ಹಣ ಬರುತ್ತಾ, ಕೊಟ್ಟಂತಹ ಹಣ ನನಗೆ ವಾಪಸ್ ಬರುತ್ತಾ ಈ ತಿಂಗಳಲ್ಲಿ ಅಂತ ಕೇಳಿದ್ರೆ ಸರಿಯಾದಂತಹ ವ್ಯಕ್ತಿಗಳಿಗೆ ಕೊಟ್ಟಿದ್ರೆ, ಲೀಗಲಿ ಕೊಟ್ಟಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಆರನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ರವಿ ಪ್ರಾರಂಭದಲ್ಲಿ 4ನೇ ಮನೆಯಲ್ಲಿರ್ತಾನೆ, ನಂತರದಲ್ಲಿ ದ್ವಿತೀಯಾರ್ಧದಲ್ಲಿ 5ನೇ ಮನೆಗೆ ಹೋಗ್ತಾನೆ. 4ನೇ ಮನೆಯಲ್ಲಿದ್ದಾಗ, ಸುಖ ಸ್ಥಾನದಲ್ಲಿದ್ದಾಗ ಬಹಳ ಎಚ್ಚರಿಕೆ ಅವಶ್ಯಕತೆ ಬೇಕು. ಎಚ್ಚರಿಕೆಯಿಂದ ಜೀವನವನ್ನು ನಡೆಸಬೇಕು. ಎಲ್ಲ ವಿಚಾರಗಳಲ್ಲಿ, ವ್ಯವಹಾರದಲ್ಲಿರ್ಬೋದು, ಅಥವಾ ಶತ್ರುಗಳ ಕಾಟದಿಂದ ಇರ್ಬೋದು, ಅಥವಾ ಹಣದ ಹೂಡಿಕೆ ಮಾಡುವಂತಹ ಸಂದರ್ಭದಲ್ಲಿರ್ಬೋದು, ತಪ್ಪು ತಪ್ಪು ನಿರ್ಧಾರಗಳು ಪ್ರಾರಂಭದಲ್ಲಿ ಹೇಳಿದ್ದೆ ನಾನು. ಮತ್ತು ಇಲ್ಲಿ ಎಚ್ಚರಿಕೆ ಅನ್ನುವಂಥದ್ದನ್ನು ರವಿ ಸೂಚನೆಯನ್ನು ಮಾಡ್ತಾ ಇದ್ದಾನೆ. ಆದರೂ ವಿಶೇಷವಾಗಿ ಆರೋಗ್ಯದ ದೃಷ್ಟಿಯಿಂದ ಯೋಚನೆಯನ್ನು ಮಾಡಿದಾಗೂ ಕೂಡ ಪ್ರಥಮಾರ್ಧದಲ್ಲಿ ಆರೋಗ್ಯದಲ್ಲಿ ಕೂಡ ಅಷ್ಟೊಂದು ಉತ್ತಮವಾದಂತಹ ಪರಿಸ್ಥಿತಿ ಇಲ್ಲ. ಬಟ್ ದ್ವಿತೀಯಾರ್ಧದಲ್ಲಿ ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ಳಿಕ್ಕೆ ನಿಮಗೆ ಸಹಾಯವನ್ನ ಮಾಡುತ್ತೆ ರವಿಯ ಪೊಸಿಷನ್ನು. ಆರೋಗ್ಯದ ಕಡೆಗೆ ಗಮನ ಹರಿಸಬೇಕು. ಅನಾರೋಗ್ಯ ಬರುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಆರೈಕೆ, ಶುಶ್ರೂಷೆ ಮತ್ತು ಜೀವನ ಶೈಲಿ ಇದೆಲ್ಲವೂ ಕೌಂಟ್ ಆದಾಗ ಮಾತ್ರ ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ಳಿಕ್ಕೆ ಸಾಧ್ಯ. ಆದಿತ್ಯ ಹೃದಯ ಮಂತ್ರಗಳನ್ನ ಓದ್ಕೊಳ್ಳಿ, ತುಂಬ ಉತ್ತಮವಾದಂತಹ ಜೀವನವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ರಾಶ್ಯಾಧಿಪತಿ ಮತ್ತು ಕರ್ಮಾಧಿಪತಿ ಆಗಿರ್ತಕ್ಕಂತಹ ಗುರು ಸುಖಸ್ಥಾನದಲ್ಲಿದ್ದಾನೆ. ಸ್ನೇಹಿತರ ವಿಷಯ ಅಂತ ಬಂದಾಗ ಜಾಗ್ರತೆ ಬೇಕು. ಸ್ನೇಹಿತರ ಹತ್ರಕ್ಕೆ ವಿಷಯವನ್ನು ಹಂಚಿಕೊಳ್ಳುವಂತಹ ಸಂದರ್ಭದಲ್ಲಿ, ನಿಮ್ಮ ವ್ಯವಹಾರವನ್ನು ಹಂಚಿಕೊಳ್ಳುವಂತಹ ಸಂದರ್ಭದಲ್ಲಿ, ಅಥವಾ ವ್ಯವಹಾರವನ್ನು ಮಾಡುವಂತಹ ಸಂದರ್ಭದಲ್ಲಿ ಸ್ನೇಹಿತರ ವಿಚಾರ ಅಂತ ಬಂದಾಗ ಅವರಿಂದ ಒಳ್ಳೆಯ ಫಲವೂ ಇರಬಹುದು. ಆದರೆ ಒಳ್ಳೆಯ ಫಲವನ್ನು ಅಪೇಕ್ಷೆ ಪಡುವಾಗ ಜಾಗರೂಕತೆ ಬಹಳ ಮುಖ್ಯ.
ಎಲ್ಲ ಸ್ನೇಹಿತರು ಕೆಟ್ಟವರಾಗ್ಬಿಡ್ತಾರೆ ಅಂತಲ್ಲ. Because ನೋಡಿ, ನಿಮ್ಮ ರಾಶಾಧಿಪತಿ ಅವನೇ ಆಗಿದ್ದಾನೆ, ಕರ್ಮಾಧಿಪತಿ ಅವನೇ ಆಗಿದ್ದಾನೆ. ಹಾಗಾಗಿ ಈ ಸುಖಸ್ಥಾನ ಅನ್ನುವಂಥದ್ದು ನಾಲ್ಕನೇ ಮನೆಯ ಸ್ಥಾನ ಏನಿದೆ ಅದು ಮಧ್ಯಮವಾದಂತಹ ಶುಭವನ್ನು ಕೊಡುತ್ತೆ. ಸ್ನೇಹಿತರಿಂದ ಉತ್ತಮವಾದಂತಹ ಫಲವನ್ನು ಅಪೇಕ್ಷೆ ಪಡಬಹುದು. ಉತ್ತಮವಾದಂತಹ ಸ್ನೇಹಿತರಾಗಿದ್ದರೆ ಇಲ್ಲದೆ ಹೋದರೆ ಸ್ವಲ್ಪ ಕಷ್ಟ ಸಾಧ್ಯಗಳು, ಅವರಿಂದ ತೊಂದರೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಮೀನರಾಶಿಯವರಿಗೆ ಜಾಗ್ರತೆ ಅವಶ್ಯಕ. ನೋಡಿ, 4 ಮತ್ತು 7ನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಬುಧ ಪಂಚಮದಲ್ಲಿದ್ದಾನೆ. ಅಪಕೀರ್ತಿ ಒಳಗಾಗ್ತೀರಿ. ಆಡಿದಂತಹ ಒಂದು ಮಾತುಗಳು ಅಥವಾ ನಿಮ್ಮ ಬಗ್ಗೆ ಯಾರೋ ಮಾಡುವಂತಹ ಅಪಪ್ರಚಾರಗಳು, ಇದು ನಿಮ್ಮ ಸ್ಥಾನಮಾನವನ್ನು ಹಾಳು ಮಾಡ್ತಾ ಹೋಗುತ್ತೆ, ಅಪಕೀರ್ತಿಯನ್ನು ತಂದು ಕೊಡ್ತಾ ಹೋಗುತ್ತೆ, ನಿಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ. ಜಾಗರೂಕತೆ ಬೇಕು. ಹಾಗಾದ್ರೆ ಯಾವ ಗ್ರಹಗಳು ಶುಭವಾಗಿಯೇ ಇಲ್ವಾ ಅಂತ ಕೇಳಿದ್ರೆ ಶುಕ್ರ, ಕುಜ ಎಲ್ಲ ತುಂಬ ಚೆನ್ನಾಗಿದ್ದಾರೆ, ಯೋಚನೆ ಮಾಡುವಂಥದ್ದು ಬೇಡ. 2 ಮತ್ತು 9ನೇ ಮನೆಯ ಅಧಿಪತಿ ಆಗಿರ್ತಕ್ಕಂತಹ ಧನಾಧಿಪತಿ ಮತ್ತು ಭಾಗ್ಯಾಧಿಪತಿ ಆಗಿರ್ತಕ್ಕಂತಹ ಕುಜ 6ನೇ ಮನೆಯಲ್ಲಿದ್ದಾನೆ. ಭೂಮಿ ಲಾಭ, ಭೂಮಿ ವ್ಯವಹಾರ, ಭೂಕ್ಷೇತ್ರದಲ್ಲಿ ಅಥವಾ ಭೂಮಿಯಿಂದ ಆರ್ಥಿಕ ಅಭಿವೃದ್ಧಿಯನ್ನು ಪ್ರಾಪ್ತ ಮಾಡಿಕೊಳ್ಳೋದು, ಕೃಷಿಕರಿಗೆ ಉತ್ತಮವಾಗಿರ್ತಕ್ಕಂತಹ ಲಾಭ ಕುಜನಿಂದ ಪ್ರಾಪ್ತವಾಗುತ್ತೆ. ಒಟ್ಟಾರೆಯಾಗಿ ಧನಲಾಭ ಅನ್ನುವಂಥದ್ದು ಭೂಮಿಯ ವಿಷಯದಲ್ಲಿ ಉತ್ತಮವಾದಂತಹ ಯೋಗ ನಿಮ್ಮದಾಗತ್ತೆ. ಮತ್ತು ಕೇತು 6ನೇ ಮನೆಯಲ್ಲಿದ್ದಾನೆ. ನೋಡಿ, ಕೇತುಂ ಕುಲಸ್ಯ ಉನ್ನತಿಂ, ಉತ್ತಮವಾದಂತಹ ವಸ್ತುಗಳ ಖರೀದಿ ಮಾಡ್ತೀರಿ. ಒಡವೆ ಇರ್ಬೋದು, ವಾಹನ ಇರ್ಬೋದು, ಅಥವಾ ಭೂಮಿ ಇರ್ಬೋದು. ಕುಜನು ಚೆನ್ನಾಗಿರೋದ್ರಿಂದ ಭೂಮಿ ಖರೀದಿ ಯೋಗ ಇದೆ, ಸ್ವಂತ ಮನೆ ಕಟ್ಟುವಂತಹ ಯೋಗ, ಖರೀದಿ ಮಾಡುವಂತಹ ಯೋಗ, ಇದೆಲ್ಲ ನಿಮಗೆ ಈ ತಿಂಗಳಲ್ಲಿ ಸಾಧ್ಯ ಇದೆ. ಗುರುಗಳೇ, ಆಷಾಢ ಅಲ್ವಾ, ಹೇಗೆ ಖರೀದಿ ಮಾಡೋದು? ಅಟ್ಲೀಸ್ಟ್ ಅದ್ರ ಬಗ್ಗೆ ಒಂದು ಸ್ಟೆಪ್ಪನ್ನು ಮುಂದಿಡ್ತೀರಾ. ಈ ತಿಂಗಳಲ್ಲೇ ಖರೀದಿ ಮಾಡಿಬಿಡ್ತೀರಾ ಅಂತಂದ್ರೆ ಹೋಗಿ ದುಡ್ಡು ಕೊಟ್ಟು ವಾಸಕ್ಕೆ ಹೋಗ್ಬಿಡ್ತೀರಾ ಅಂತ ಕೇಳಿದ್ರೆ ಅಲ್ಲ. ಅಂದರೆ ನನಗೊಂದು ಆರ್ಥಿಕವಾದಂತಹ ಸಪೋರ್ಟ್ ಸಿಗ್ತಾ ಇದೆ, ಫೈನಾನ್ಷಿಯಲ್ ಸಪೋರ್ಟ್ ಇದೆ, ನಾನು ನನಗೋಸ್ಕರ ಒಂದು ಪ್ರಾಪರ್ಟಿ ಮಾಡೋಣ ಅಥವಾ ಒಂದು ಮನೆಯನ್ನು ಕೊಂಡುಕೊಳ್ಳೋಣ, ಕಟ್ಟೋಣ ಅಥವಾ ತಗೊಳ್ಳೋಣ, ಈ ರೀತಿಯಾಗಿರ್ತಕ್ಕಂತಹ ಯೋಜನೆಗಳನ್ನು ಕುಜ ಮತ್ತು ಕೇತು ಷಷ್ಟಮದಲ್ಲಿದ್ದಾಗ ಕೊಡ್ತಾರೆ. ಒಟ್ಟಾರೆಯಾಗಿ ನಿಮ್ಮ ಅಭಿವೃದ್ಧಿ ಆಗತ್ತೆ. ಮೀನರಾಶಿಯವರು ಈ ನಿಟ್ಟಿನಲ್ಲಿ ಒಂದು ಸ್ಟೆಪ್ಪನ್ನು ಮುಂದಿಡಬಹುದು. ರಾಹು 12ನೇ ಮನೆಯಲ್ಲಿ, ವಾಹನ ಓಡಿಸುವಾಗ ಜಾಗ್ರತೆ ಮತ್ತು ವ್ಯಥಾ ತೊಂದರೆಗಳು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು. ಬೇರೆ ಯಾರೋ ಹೋಗ್ತಾ ಇರ್ತಾರೆ, ನಿಮಗೆ ಗುದ್ಬಿಟ್ಟು ಹೋಗುವಂಥದ್ದು, ಈ ರೀತಿಯಾದಂತಹ ಸಾಧ್ಯತೆಗಳಿದ್ದಾವೆ. ವಾಹನ ಓಡಿಸುವಾಗ ಜಾಗ್ರತೆ, ಅಥವಾ ಬೆಂಕಿ ಜೊತೆ ಕೆಲಸ ಮಾಡ್ತಕ್ಕಂಥವ್ರು, ನೀರಿನ ಜೊತೆ ಕೆಲಸ ಮಾಡ್ತಕ್ಕಂಥವ್ರು, ಇವರೆಲ್ಲ ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಬಹಳ ಅತ್ಯವಶ್ಯಕ. ಹೇಳ್ತಾ ಹೋದರೆ ಸಾವಿರಾರು ಉದಾಹರಣೆಗಳನ್ನ ಕೊಡಬಹುದು. ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ಈ ತಿಂಗಳು ಜಾಗ್ರತೆ ಅನ್ನುವಂಥದ್ದು ಹೆಚ್ಚು ಕ್ಷೇತ್ರಗಳಲ್ಲಿ ಉಲ್ಲೇಖವಾಗಿದ್ದಾವೆ. ನಮಗೆ ಎರಡೇ ವಿಷಯ ಬೇಕಾಗಿರ್ತಕ್ಕಂಥದ್ದು, ಒಂದು ಹಣ, ಒಂದು ಆರೋಗ್ಯ, ಉದ್ಯೋಗ. ಇಷ್ಟೇ ಅಲ್ವಾ ನಾವು ಹುಡುಕ್ತಾ ಇರ್ತಕ್ಕಂಥದ್ದು. ಕಡಿಮೆ ಅಪೇಕ್ಷೆಗಳನ್ನು ಹೊಂದಿರತಕ್ಕಂತಹ ರಾಶಿ ಮೀನರಾಶಿ, ಪ್ರಾರಂಭದಲ್ಲಿ ಹೇಳಿದೆ ನಾನು. ಹಾಗಾಗಿ ಶುಕ್ರ ಚೆನ್ನಾಗಿದ್ದಾನೆ, ಹಣ ಬರುತ್ತೆ. ಕುಜ ಚೆನ್ನಾಗಿದ್ದಾನೆ, ಹಣದ ಜೊತೆಗೆ ಭೂಮಿ ಯೋಗ, ಅಭಿವೃದ್ಧಿಯ ಸಂಕೇತಗಳಿದ್ದಾವೆ. ಕೇತು ಚೆನ್ನಾಗಿದೆ, ಹಾಗಾಗಿ ಕೇತುವಿನಿಂದ ಉತ್ತಮವಾದಂತಹ ಅಭಿವೃದ್ಧಿಯನ್ನ, ಮನೆಯ ಗ್ರೋತ್ಗಳನ್ನು ಬಯಸ್ತಾ ಹೋಗ್ತೀರಿ. ಸೊ ಹಾಗಾಗಿ ಜಾಗ್ರತೆ ತೆಗೆದುಕೊಳ್ಳೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಹಾಗಾದ್ರೆ ಏನಾದರೂ ಪರಿಹಾರ ಮಂತ್ರಗಳನ್ನ ಹೇಳ್ಕೋಬೇಕು. ಏನು ಹೇಳ್ಕೋಬೇಕು?
ನೋಡಿ, ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ತಾಯಿ, ನಿನಗೆ ಶರಣಾಗತಿಯನ್ನು ಹೊಂದಿದ್ದೇನೆ, ಸರೆಂಡರ್ ಆಗಿದ್ದೇನೆ. ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ, ಎಲ್ಲ ಕಷ್ಟಗಳನ್ನು ದೂರ ಮಾಡು ಎಂಬುದಾಗಿ ನಿನ್ನಲ್ಲಿ ಮೊರೆಯನ್ನು ಹೊಕ್ಕಿದ್ದೇನೆ ಅಥವಾ ನಿನ್ನ ಪಾದಾರವಿಂದಗಳಿಗೆ ನನ್ನ ದೀರ್ಘದಂಡ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ನಾರಾಯಣಿ ನಮೋಸ್ತುತೆ. ಯಾರು ನಾರಾಯಣಿ ಅಂದರೆ ಮಹಾಲಕ್ಷ್ಮಿ. ಆಕೆ ನಮ್ಮನ್ನು ಪಾಲನೆ ಮಾಡ್ತಕ್ಕಂಥವಳು, ಪೋಷಿಸ್ತಕ್ಕಂಥವಳು. ಹಾಗಾಗಿ ಆಕೆಗೆ ಶರಣಾಗತಿಯನ್ನು ಹೊಂದಿದರೆ ನಮ್ಮ ನಿಮ್ಮೆಲ್ಲರ ಕಷ್ಟಗಳು ದೂರವಾಗುತ್ತೆ ಎನ್ನುವಂಥದ್ದಾಗಿ ಈ ಶ್ಲೋಕ ತಿಳಿಸುತ್ತೆ. ಮೀನರಾಶಿಯವರು ಯಾವುದೇ ರೀತಿಯಾದಂತಹ ಕಷ್ಟಗಳು ಬಾರದೇ ಇರಲಿ ಎನ್ನುವಂತಹ ಪ್ರಾರ್ಥನೆಯೊಂದಿಗೆ ಜುಲೈ 2025 ಮೀನರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.